ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಬಿಳಿ ಕೂದಲ ಸಮಸ್ಯೆ ಯಾರಿಗೆಲ್ಲ ಇದೆಯಲ್ಲ ಅವರಿಗಾಗಿ ನ್ಯಾಚುರಲ್ ಆಗಿರುವಂಥದ್ದು ಹೇರ್ ಕಲರ್ ತೋರಿಸ್ತಾ ಇದ್ದೀನಿ. ಈ ಥರ ಕೂಡ ನೀವು ನ್ಯಾಚುರಲ್ ಆಗಿರುವಂಥದ್ದು ಹೇರ್ ಕಲರ್ ಮಾಡ್ಕೊಂಡು ಬಿಟ್ಟರೆ ಸಾಕು, ವಾರದಲ್ಲಿ 2-3 ಸತಿ ಹಚ್ಕೊಂಡ್ರೆ ನಿಮ್ಮ ಬಿಳಿ ಕೂದಲು ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ಖಂಡಿತವಾಗಿ ಬಿಳಿ ಕೂದಲ ಸಮಸ್ಯೆ ಯಾರಿಗೆಲ್ಲ ಇದೆಯಲ್ಲ ಅವರು ಖಂಡಿತವಾಗಿ ಈ ಥರ ನ್ಯಾಚುರಲ್ ಆಗಿರುವಂಥದ್ದು ಟ್ರೈ ಮಾಡ್ಬೋದು. 1 ರೂಪಾಯಿ ಕೂಡ ದುಡ್ಡು ಖರ್ಚು ಮಾಡುವಂಥದ್ದು ಕೂಡ ಅವಶ್ಯಕತೆ ಇಲ್ಲ, ಅದು ಕೂಡ ತುಂಬಾ ಉಪಯೋಗವಾಗುವಂಥ ಈ ವಸ್ತುವಿಂದ ಮಾಡ್ತಾಯಿದ್ದೀನಿ. ಹಾಗಾದರೆ ಈ ಥರ ಕೂಡ ನೀವು ಟ್ರೈ ಮಾಡಿ ನೋಡಿ ಖಂಡಿತವಾಗಿ. ಹಾಗಾದರೆ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೋಸ್ಕರ ಏನಂದರೆ ಸ್ವಲ್ಪ ಇಲ್ಲಿ ನೋಡಿ, ನಿಮ್ಮ ಮನೇಲಿ ತೆಂಗಿನಕಾಯಿ ಒಡೆದಿರ್ತೀರ, ಬಿಸಿಲಿಗೆ ಒಣಗೋಕ್ಕೂ ಕೂಡ ಇಟ್ಟಿರ್ತೀರ. ಆವಾಗ ತೆಂಗಿನಕಾಯಿ ಏನಾಗುತ್ತೆ ಅಂದರೆ ಈ ರೀತಿ ಕೊಳ್ತೋಗೋ ಚಾನ್ಸಸ್ ಇದ್ದೇ ಇರುತ್ತೆ. ಆವಾಗ ಕೊಳ್ತೋಗಿರೋ ತೆಂಗಿನಕಾಯಿ ಏನು ಮಾಡ್ತೀರಾ, ಕಸಕ್ಕೆ ಹಾಕಿಬಿಡ್ತೀರ. ಆ ಥರ ಮಾತ್ರ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ, ಇದರಿಂದ ನಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಇವಾಗ ನೋಡಿ ತೆಂಗಿನಕಾಯಿ ನೋಡಿ, ಕೊಳ್ತೋಗಿರುವಂಥ ತೆಂಗಿನಕಾಯಿ ತಗೊಂಡು ಕೂಡ ನಾವು ಈ ಥರ ಕೂಡ ಹೇರಿಗೆ ಒಳ್ಳೆ ರೆಮಿಡಿ ಮಾಡ್ಕೋಬೋದು. ಹಾಗಾಗಿ ಇವಾಗ ನೋಡಿ, ನನ್ನ ತೆಂಗಿನಕಾಯಿ ಇಲ್ಲಿ ಬಿಸಿಲಿಗೆ ಒಣಗೋಕಿಟ್ಟಿದೆ, ಈ ಥರ ಒಣಗೋಗಿದೆ. ಸ್ವಲ್ಪ ನೋಡ್ತಾ ಇರ್ಬೋದು, ಸ್ವಲ್ಪ ಕೆಟ್ಟೋಗಿರುವಂಥ ತೆಂಗಿನಕಾಯಿನೇ ಇದು ಈ ಥರ ಆಗಿರೋದು. ಹಾಗೆ ನಾನು ಇವಾಗ ತೆಂಗಿನಕಾಯಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಒಳಗಡೆ ಇರುವಂಥದ್ದು ಒಣಗಿರೋದು ಕೂಡ ಮತ್ತು ಮೇಲಿರುವಂಥದ್ದು ತೆಂಗಿನಕಾಯಿ ಸಪ್ಪೆ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಅದು ಕೂಡ ಯಾವ ಥರ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಕೂಡ ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. 1 ರೂಪಾಯಿ ಕೂಡ ಖರ್ಚಿಲ್ಲದೆ ನ್ಯಾಚುರಲ್ ಆಗಿರುವಂಥ ನಮ್ಮ ಬಿಳಿ ಕೂದಲಿಗೆ ಕಲರ್ ಮಾಡಿ ಇಟ್ಕೋಬೋದು. ಅದು ಕೂಡ ನೋಡಿದವ್ರಿಗೆ ನಿಮಗೆಲ್ರಿಗೂ ಕೂಡ ವಿಡಿಯೋ ಇಷ್ಟ ಆದರೆ ನೀವು ಕೂಡ ಖಂಡಿತವಾಗಿ ಶೇರ್ ಮಾಡ್ಬೋದು. ಇವಾಗ ನೋಡಿ, ನಾನು ಏನು ಮಾಡ್ತೀನಿ ಅಂದರೆ ಫಸ್ಟಿಗೆ ಮಾಡುವಂಥದ್ದು ಪ್ರೊಸೆಸಿಂಗ್ ಕೂಡ ನೋಡಿ ಹೋಗಿ. ಫಸ್ಟಿಗೆ ಈ ರೀತಿ ಸ್ಟೋವ್ ಹಚ್ಕೊಂಡು ನಾವಿವಾಗ ತೆಂಗಿನಕಾಯಿ ಒಳಗಡೆ ಕೊಬ್ಬರಿ ಇರುವಂಥ ತೆಂಗಿನಕಾಯಿ ತೊಗೊಂಡಿದ್ದೀವಲ್ವ, ಇದೇ ಹಾಗೆ ಸುಡೋದಕ್ಕೆ ಇಟ್ಕೋಬೇಕು. ತೆಂಗಿನಕಾಯಿ ನೋಡ್ತಾ ಇರ್ಬೋದು, ನಾನು ಇವಾಗ ತೆಂಗಿನಕಾಯಿ ಒಳಗಡೆ ಕೊಬ್ಬರಿ ಇರಬೇಕು, ಹಾಗೆ ಮೇಲುಗಡೆ ಈ ರೀತಿ ಇರುವಂಥದ್ದು ತೊಗೊಂಡ್ಬಿಡಿ, ಒಡೆದಿರುವಂಥದ್ದು. ಇವಾಗ ಪೂರ್ತಿ ತೆಂಗಿನಕಾಯಿ ಸುಡಬೇಕು, ಕಪ್ಪಗಾಗೋವರೆಗೂ ಸುಡ್ತೀನಿ ನೋಡಿ. ತೆಂಗಿನಕಾಯಿ ಏನಾಗುತ್ತೆ, ಸುಡ್ತಾ ಸುಡ್ತಾ ಪೂರ್ತಿ ಸಣ್ಣ ಆಗ್ತಾ ಬರುತ್ತೆ. ಹಾಗೆ ಇದರಲ್ಲಿ ಕೊಬ್ಬರಿ ಇರುತ್ತಲ್ವ ವೀಕ್ಷಕರೇ, ಕೊಬ್ಬರಿ ಎಣ್ಣೆ ನಮ್ಮ ತಲೆಗೆ ಯಾವಾಗಲೂ ಕೂಡ ಹಚ್ತಾನೆ ಇರ್ತೀವಿ. ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ನಮ್ಮ ಕೂದಲು ಬೆಳವಣಿಗೆ ಯಾವ ರೀತಿ ಆಗುತ್ತೆ, ಹಾಗೆ ನಮ್ಮ ಕೂದಲಿಗೆ ಬಿಳಿ ಕೂದಲಿಗೆ ಈ ಥರ ಕಲರ್ ಹಚ್ಚಿಬಿಟ್ರೆ ನಮ್ಮ ಬಿಳಿ ಕೂದಲು ನ್ಯಾಚುರಲಾಗಿ ಕಲರ್ ತುಂಬಾ ಕಪ್ಪು ಆಗುತ್ತೆ. ಹಾಗಾಗಿ ಟ್ರೈ ಮಾಡ್ಬೋದು. ಬಿಳಿ ಕೂದಲಿಗೆ ಕೆಮಿಕಲ್ ಇರುವಂಥ ಹೇರ್ ಪ್ಯಾಕ್ಗಳು ದೊಡ್ಡೋರು ಹಚ್ಬೋದು, ಸಣ್ಣ ಮಕ್ಕಳು ಕೂಡ ಹಚ್ಚೋದಕ್ಕೆ ಆಗಲ್ಲ. ಆ ಥರ ಇರೋರಿಗಾದರೂ ಕೂಡ ಈ ರೀತಿ ಮಾಡಿ ಹಚ್ತಾ ಬಂದರೆ ಅವರು ಮಕ್ಕಳ ತಲೆಯಲ್ಲಿ ಕೂಡ ಬಿಳಿ ಕೂದಲು ಕಪ್ಪಗಾಗ್ತಾ ಬರುತ್ತೆ. ಇವಾಗ ನೋಡಿ ಸುಡ್ತಾ ಇದ್ದೀನಿ, ತುಂಬಾ ಕಪ್ಪಗಾಗಿ ಪೂರ್ತಿ ಬೂದಿ ಬೂದಿ ಥರ ಪೂರ್ತಿ ಕಪ್ಪಗಾಗಬೇಕು, ಅಲ್ಲಿವರೆಗೂ ನಾವು ಸುಡಬೇಕಾಗತ್ತೆ. ಕೊಬ್ಬರಿ ಬೇಗನೆ ಸುಡುತ್ತೆ, ಮಾತ್ರ ತೆಂಗಿನಕಾಯಿ ಪರಟಿರುತ್ತಲ್ವ ಅದು ಸುಡೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಹಾಗಾಗಿ ಅದೊಂದು 2-5 ನಿಮಿಷ ತಗೊಳುತ್ತೆ, ಜಾಸ್ತಿ ಜಾಸ್ತಿ 5 ನಿಮಿಷದವರೆಗೂ ಚೆನ್ನಾಗಿ ಸುಡುತ್ತೆ, ಅಲ್ಲಿವರೆಗೂ ಸುಟ್ಕೊಂಡ್ಬಿಡಿ. ಇಲ್ಲ ಅಂದರೆ ಯಾರಾದರೂ ಒಲೆ ಹಚ್ತಿರಲ್ವ, ಒಲೆಯಲ್ಲಿ ಬಿಸಾಕಿಬಿಟ್ರೆ ಸಾಕು, ತುಂಬಾ ಕಪ್ಪಗಾದ್ಮೇಲೆ ತೆಗಿಬೋದು. ಅದು ತುಂಬಾ ಯೂಸ್ ಆಗುತ್ತೆ. ಅಂದರೆ ಒಲೆ ನೋಡಿ ಚೆನ್ನಾಗಿ ಉರಿಯುತ್ತೆ, ಮತ್ತು ನಮ್ಮ ಮೇಲೆ ಅಡುಗೆ ಕೂಡ ಆಗುತ್ತೆ. ಹಾಗೆ ಪೂರ್ತಿ ಇದು ನಮಗೆ ಚೆನ್ನಾಗಿ ಸುಟ್ಕೊಂಡು ಕೂಡ ಬರುತ್ತೆ. ಈ ರೀತಿ ಮಾಡಿದ್ರೆ ಸ್ವಲ್ಪ ಗ್ಯಾಸ್ ಕೂಡ ವೇಸ್ಟ್ ಆಗೇ ಆಗುತ್ತೆ. ಹಾಗಾಗಿ ಇವಾಗ ನೋಡಿ, ನಾನು ಸುಡ್ತಾ ಇರುವಾಗ ಕಾಣಿಸ್ತಾ ಇರ್ಬೋದು ಪೂರ್ತಿ ಕಪ್ಪು ಆಗ್ತಾ ಬರ್ತಾ ಇರೋದು. ಸ್ವಲ್ಪ ತಿರುವಿ ತಿರುವಿ ಸುಡಬೇಕು, ಹಾಗೆ ಇಟ್ಕೊಂಡು ಬಿಟ್ವಿ ಅಂದರೆ ಒಂದೇ ಕಡೆ ಸುಟ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಈಗ ನೋಡಿ, ನಾನೊಂದು ಪಕ್ಕಡ್ ಹಿಡಿದಿದ್ದೀನಿ. ಪಕ್ಕಡ್ ಸಹಾಯದಿಂದ ಎಲ್ಲ ಕಡೆ ಚೆನ್ನಾಗಿ ಸುಡ್ತಾ ಇರುವುದು ನಿಮಗೆ ಕಾಣಿಸ್ತಾ ಇರ್ಬೋದು. ಕೊಬ್ಬರಿಯಲ್ಲಿ ಯಾವ ರೀತಿ ಸುಟ್ಕೊಂಡಾದ್ಮೇಲೆ ಎಣ್ಣೆ ಬಿಡ್ತಾ ಇರೋವಂಥದ್ದು. ಹಾಗೆ ನೋಡಿ, ನಮ್ಮ ತಲೆಗೆ ಇದರಿಂದನೇ ತುಂಬಾ ಒಳ್ಳೆ ರಿಸಲ್ಟ್ ಸಿಗುವಂಥದ್ದು. ನೋಡಿ, ಎಣ್ಣೆ ಯಾವ ರೀತಿ ಕೊಬ್ಬರಿ ಎಣ್ಣೆಯಲ್ಲಿ ಬಿಡ್ತಾ ಇರೋವಂಥದ್ದು ನೋಡಿ, ಕಪ್ಪುಗಾಗಿ ರೀತಿ ನೋಡ್ತಾ ಇರ್ಬೋದು. ಅಷ್ಟು ಚೆನ್ನಾಗಿ ಕಲರ್ ಕೊಡುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಲರ್ ಕೊಡುತ್ತೆ. ಈ ಥರವಾಗಿ ಸುಟ್ಕೊಂಡು ಸಣ್ಣ ಆಗುತ್ತೆ ಪೂರ್ತಿ ಸುಟ್ಟು ಸುಟ್ಟು. ಆಮೇಲೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಒಂದು ಪ್ಯಾನ್ ಒಳಗಡೆ ಇಟ್ಕೊಳ್ತೀನಿ. ಯಾಕಂದರೆ ಸ್ವಲ್ಪ ಅದು ಎಲ್ಲನೂ ಕೂಡ ಸುಟ್ಟಿದಾದಮೇಲೆ ಎಲ್ಲನೂ ಕೂಡ ಉದುರಿ ಬೀಳ್ತಾ ಇರುತ್ತೆ. ಅದಕ್ಕೋಸ್ಕರ ರೀತಿ ಪ್ಯಾನಲ್ಲಿ ಇಟ್ಕೊಂಡ್ಬಿಡಿ. ಇಲ್ಲಾಂದರೆ ಒಂದು ಹಂಚಿನ ಮೇಲೆ ಇಟ್ಕೋಬೇಕು. ಸ್ವಲ್ಪ ಕಪ್ಪಗಿರುವಂಥ ಬಾಣಲಿ ಮೇಲೆ ಇಟ್ಕೊಳ್ಳಿ, ಯಾಕಂದರೆ ಇದು ಪೂರ್ತಿ ಏನೇ ಇಟ್ಕೊಂಡ್ರೂ ಕೂಡ ಅದು ಕಪ್ಪಗಾಗ್ತಾ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಬ್ಬಿಣದ ಬಾಣಲಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇವಾಗ ನೋಡಿ, ನಾನು ಪೂರ್ತಿ ಸುಟ್ಕೊಂಡಾಗಿ ಒಂದು 15 ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕು. ಇವಾಗ ಒಂದು 15ರಿಂದ 20 ನಿಮಿಷ ಆಯಿತು. ತಣ್ಣಗಾದ್ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಎಷ್ಟು ತೆಂಗಿನಕಾಯಿ ಇರುವಂಥದ್ದು, ಎಷ್ಟಾಗಿರುವಂಥದ್ದು. ಇವಾಗ ಇದು ಪೂರ್ತಿ ಚೂರು ಚೂರಾಗಿ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ತಣ್ಣಗೂ ಕೂಡ ಆಗಲಿ. ಈ ರೀತಿ ತಣ್ಣಗೆ ಮಾಡಬೇಕಂದ್ರೆ ಈ ರೀತಿ ಎಲ್ಲನೂ ಕೂಡ ಚೂರು ಚೂರಾಗಿ ಮಾಡ್ಕೊಳ್ಳೇಬೇಕು. ಒಂದು ಕುಟ್ಟ ಕಲ್ಲಲ್ಲಿಂದ ಸ್ವಲ್ಪ ಚೂರು ಚೂರಾಗಿ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಮಿಕ್ಸಿಯಲ್ಲಿ ಬೇಗ ಸಣ್ಣ ಆಗಬೇಕಂದ್ರೆ ಈ ರೀತಿ ಚೂರು ಚೂರಾಗಿ ಮಾಡ್ಕೊಳ್ಳೇಬೇಕು. ಇವಾಗ ಇದು ಪೂರ್ತಿ ಸಣ್ಣ ಆದಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನಾವು ಇವಾಗ ಪೌಡ್ರ್ ಮಾಡ್ಕೊಳ್ಳೋಣ. ಈ ಪೌಡ್ರ್ ಮಾಡಿಟ್ಕೊಂಡ್ರೆ ನೀವು ಸಾಕು, ಯಾವಾಗ ಬೇಕಾವಾಗ ನೀವು ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ, ನೀವು ಬೇಕಾದರೆ ಜಾಸ್ತಿಯಲ್ಲಿ ಮಾಡ್ಕೊಂಡು ಇಟ್ಕೋಬೋದು. ಇವಾಗ ಮಿಕ್ಸಿ ಮಾಡ್ಕೊಂಡು ಬಂದಮೇಲೆ ಒಂದು ಸಣ್ಣ ಬೌಲ್ ತೊಗೊಂಡು ಮತ್ತೆ ಜರಡಿ ಹಿಡಿಬೇಕಾಗುತ್ತೆ. ಈ ರೀತಿ ಜರಡಿ ಹಿಡಿದ್ರೆ ಚೆನ್ನಾಗಿ ಪೌಡ್ರ್ ಸಿಗುತ್ತೆ ನೋಡಿ. ಇವಾಗ ಪೌಡ್ರು, ಈ ಪೌಡ್ರನ್ನು ಮೆಹಂದಿಯಲ್ಲಿ ಕೂಡ ಮಿಕ್ಸ್ ಮಾಡಿ ಹಚ್ಕೋಬೋದು, ಅದು ರೀತಿ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ಮೊಸರು ಹಾಕಿ ಕೂಡ ನಮ್ಮ ಕೂದಲಿಗೆ ಹಚ್ಕೋಬೋದು. ಇಲ್ಲ ಅಂದರೆ ನಾವಿದು ಹಾಗೆ ಮಾಡಬೇಕಂದ್ರೆ ನೋಡಿ, ಕೊಬ್ಬರಿ ಎಣ್ಣೆ ಇದಕ್ಕೆ ಮಿಕ್ಸ್ ಮಾಡಿ ಹಚ್ಕೊಂಡ್ರು ಕೂಡ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ಈ ಥರನೂ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು 2ರಿಂದ 3 ಡ್ರಾಪ್ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಬೇಕು. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ತಲೆಗೆ ಹಚ್ಕೊಂಡ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗಿ ತಲೆಗೆ ಕೂತ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಹಚ್ಕೊಂಡಾದ್ಮೇಲೆ ಒಂದು 15ರಿಂದ 20 ನಿಮಿಷ ತೊಗೊಳುತ್ತೆ, ತಲೆ ಎಲ್ಲ ಡ್ರೈ ಆಗುತ್ತೆ. ಆಮೇಲೆ ನೀವು ಬಾಚಣಿಗೆಯಿಂದ ಬಾಚ್ಕೊಂಡ್ರೆ ಸಾಕು. ನೋಡಿ, ಎಷ್ಟು ನ್ಯಾಚುರಲ್ ಆಗಿರುವಂಥದ್ದು ಕಲರ್ ರೆಡಿ ಆಗಿರುವಂಥದ್ದು ವೀಕ್ಷಕರೇ. ಈ ಥರ ಕೂಡ ನಾವು ಕಲರ್ ರೆಡಿ ಮಾಡಿಕೊಂಡು ಮಕ್ಕಳಿಗಾಗಲಿ ವಯಸ್ಸಾದವರಿಗಾಗಲಿ ಎಲ್ರಿಗೂ ಕೂಡ ಹಚ್ಕೋಬೋದು. ಕೆಮಿಕಲ್ಗಿಂತ ತುಂಬಾ ಉಪಯುಕ್ತ ಅನ್ಬೋದು. ಹಾಗಾದರೆ ಟ್ರೈ ಮಾಡಿ ಈ ಥರ ಹಚ್ಕೊಂಡು ರಾತ್ರಿ ಹಚ್ಕೊಂಡು ನೀವು ಬೆಳಗ್ಗೆ ವಾಶ್ ಮಾಡಿಕೊಂಡ್ರೂ ಕೂಡ ಪರವಾಗಿಲ್ಲ, ಶಾಂಪು ಮಾತ್ರ ಬಳಸೋದಕ್ಕೆ ಹೋಗಬೇಡಿ. ಈ ಥರ ನೀವು ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಯೂಸ್ಫುಲ್ ಅನಿಸಿದ್ರೆ, ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದ ಎಲ್ರಿಗೂ ಕೂಡ.